ಕಷ್ಟ ಆಗುತ್ತಾ? ಹೆಂಗಿದೆಯಮ್ಮ ಮೇಲ್ಗಡೆ? ನಿಮ್ಗೆ ಹತ್ತು ಬರಕ್ಕೆ ಸುಲಭ ಅನ್ಸುತ್ತಾ, ಕಷ್ಟ ಅನ್ಸುತ್ತಾ? ಕಷ್ಟನಾ? ಮತ್ತೆ ಕೆಳಗಡೆ ಇದ್ರೆ ಚೆನ್ನಾಗಿರುತ್ತಾ? ಹತ್ತಕ್ಕೆ ಇಳಿಯೋಕೆ ಕಷ್ಟ. ಚಿಕ್ಕ ಮಕ್ಕಳು, ಚಿಕ್ಕ ಮಕ್ಕಳು ಇದೆಯಲ್ಲ, ಬೇಗ ಇನ್ಫೆಕ್ಷನ್ಸ್ ಬರುತ್ತೆ. ನೀವು ಅಲ್ಲಿ ಹೇಗೆ ಕೂರಿಸ್ಬೇಕು? ಕೆಳಗಡೆ ಎಲ್ಲ ಓಡಾಡಿರ್ತಾರ, ಬ್ಯಾಕ್ಟೀರಿಯಾ ಸಿಗುತ್ತೆ. ಅವ್ನೆಲ್ಲ ಕೂರ್ಸಿ.
ಲಿಫ್ಟ್ ಇದಾವ.
ಸರ್.
ಯಾವ ಡಾಕ್ಟ್ರು?
ಹಾ.
ನಿನ್ನೆ ಏನಂದ್ರು?
ನನಗೆ ಎಷ್ಟು ನೋವಿದೆ ಮೇಡಮ್, ನಾನು ಬಂದಿದ್ದೀನಿ.
ಶಶಿ.
ಆದ್ರೂ ಒಂದು ಇಂಜೆಕ್ಷನ್ ಮಾಡಿಸ್ಕೊಂಡು ಹೋಗಿದ್ದೀನಿ ನಾನು. ನಿನ್ನೆ ಬಂದು ಹೋಗಿದ್ದೀನಿ ನಾನು. ಇಲ್ಲಮ್ಮ, ಇವತ್ತು ಬಂದಿಲ್ಲ ಅಂತ ನಾಳೆ ನಿನ್ನೆ ಬಂದಿದ್ರಂತೆ.
ಅಲ್ಲ, ನಿನ್ನೆ ಅಲ್ಲ, ನಿನ್ನೆ ಬಂದಿದ್ದೀವಿ ನಾವು, ಬರೋಣ ಅಂತ ಹೇಳವ್ರೆ, ಆದ್ರೂ ನಿನ್ನೆ ಬಂದವ್ರೆ.
ಒಂದು ಇಂಜೆಕ್ಷನ್ ಮಾಡಿಸ್ಕೊಂಡು ಹೋಗಿದ್ದೀನಿ ನಾನು. ನೈಟ್ ಎಲ್ಲ ನಿದ್ದೆ ಇಲ್ಲ ಮೇಡಮ್ ನನ್ಗೆ.
ಆತರ ಮಕ್ಕಳು ಇವತ್ತು ಬಂದಿಲ್ಲ.
ಎಷ್ಟೊತ್ತಾಯ್ತು ನೀವು ಬಂದು? ಇವಾಗಲೇ ಮೇಡಮ್ ಬಂದಿದ್ದು. ಚೀಟಿ ಬರ್ಸ್ಕೊಳ್ಳೋಣ ಅಂತ ಬಂದ್ರೆ ಕೇಳ್ದೆ, ಇಲ್ಲ ಬರಲ್ಲ ಅಂತ ಹೇಳ್ತಿದ್ದಾರೆ.
ಅದಕ್ಕೋಸ್ಕರ ಇನ್ನ ಸುಮ್ಮನೆ ಮಾಡ್ಕೊಂಡಿದ್ದೀವಿ ಅಷ್ಟೇ. ಸುಮ್ ಸುಮ್ನೆ ಸುಳ್ಳು ಯಾಕೆ ಹೇಳ್ಬೇಕಲ್ಲ?
ಏನ್ ಅವ್ರ್ ಗೊತ್ತಿರುತ್ತೆ ಇನ್ಫಾರ್ಮೇಶನ್ ಬರ್ತಾರೆ ಡಾಕ್ಟರ್ ಅಂತ ಚೀಟಿ ಕೊಡೋರ್ಗೆ ಗೊತ್ತಿರಲ್ವಾ? ನೀನು ಚೀಟಿ ಬರ್ಸ್ಕೋಬೇಕಲ್ಲಿ. ಇಲ್ಲಮ್ಮ ಬೇಡ ಅಂತ ಹೇಳ್ತಾರೆ.
ಅಲ್ಲ, ಹೇಳ್ಬೇಕಲ್ಲ, ಚೀಟಿ ಬರ್ಸ್ಬೇಕು. ಅಲ್ಲ, ಚೀಟಿ ಬರ್ಸ್ಕೊಳ್ಬೇಕಾದ್ರೆ ಹೇಳ್ಬೇಕಲ್ಲ ಅಲ್ಲಿ.
ನಿನ್ನೆ ಬರ್ಸ್ಕೊಂಡಿದೀನಿ ಮೇಡಮ್, ಬರಲ್ಲ ಅಂತ ಹೇಳಿದ್ರು. ನಾಳೆ ಬರ್ತಾರಂತ ಹೇಳಿದ್ರು.
ಅಲ್ಲ, ಚೀಟಿ ಬರ್ಸ್ಬೇಕಾದ್ರೆ ಹೇಳ್ಬೇಕಲ್ಲ ಅವ್ರು ಬರಲ್ಲ ಅಂತ ಹೇಳ್ಬಿಟ್ಟು. ಸುಮ್ ಸುಮ್ನೆ ಯಾಕೆ ಬರ್ಸ್ಕೋಬೇಕು ಅವರು? ಈ ತರ ಎಲ್ಲ ಮಾಡ್ತಾರೆ.
ಇಮ್ರಾನ್. ಫೋಟೋ ತಗೊಂಡು.
ಬನ್ನಿ ಹ್ಯಾಂಡ್.
50 పక్కా ఇవ్వాల, ఇవ్వకుంటే తిరిగి ఇంజక్షన్ చేయాలి, అట్లా చేస్తారు.
ಹೇಳಿ ಮೇಡಮ್ ಅವ್ರೆ, ಇವತ್ತು ವಿಸಿಟ್ ಮಾಡಿದ್ದೇನು ಇದಿತ್ತು ನೀವು ಸರ್ಕಾರಿ ಆಸ್ಪತ್ರೆಗೆ?
ಎಲ್ಲರಿಗೂ ನಮಸ್ಕಾರ. ಪಾವಗಡ ಸರ್ಕಾರಿ ಆಸ್ಪತ್ರೆಯಲ್ಲಿ ಕೆಲವು ಸಮಸ್ಯೆಗಳಿಂದ ನಮ್ಮ ಹ್ಯೂಮನ್ ರೈಟ್ಸ್ಗೆ ಕಂಪ್ಲೇಂಟ್ ಬಂದಿತ್ತು. ಆದ ಕಾರಣ ನಮ್ಮ ಸಿಬ್ಬಂದಿಯವರೆಲ್ಲ ಸೇರಿ ಇಲ್ಲಿ ಸ್ವಲ್ಪ ಪೇಷಂಟ್ಗಳ ಹತ್ರ ಏನು ತೊಂದರೆ ಇದೆ ಅಂತ ಎಲ್ಲ ವಿಚಾರಿಸಿದೆವು. ಮತ್ತು ಪಿ ರೈಟ್ಸು ಅವರ ಹತ್ರನೂ ನಮ್ಮ ಇವೆಲ್ಲನ ಅರ್ಜಿ ಕೊಟ್ಟು, ಒಂದು ಲ್ಯಾಬಿಂದ ಆಗಲಿ, ತುಂಬ ಏನು ವಯಸ್ಸಾದವ್ರಿಗಾಗಲಿ, ಹ್ಯಾಂಡಿಕ್ಯಾಪ್ಗಳು, ಪ್ರೆಗ್ನೆನ್ಸಿ ಅವರಿಗೆ ಹತ್ತಕ್ಕೂ ಇಳಿಯೋಕ್ಕೂ ತುಂಬ ಕಷ್ಟ ಇದೆ. ಆದ ಕಾರಣ ನಾವೆಲ್ಲ ಸೇರ್ಕೊಂಡು, ನಮ್ಮ ಸಿಬ್ಬಂದಿಯವರೆಲ್ಲ ಸೇರಿಕೊಂಡು ಅದರ ಬಗ್ಗೆ ಒಂದು ಅಲ್ಲ, ಎಲ್ಲರಿಗೂ ನಮಸ್ಕಾರ. ಇವತ್ತು ಪಾವಗಡ ಸರ್ಕಾರಿ ಆಸ್ಪತ್ರೆಯಲ್ಲಿ ಕೆಲವು ತೊಂದರೆಗಳಿದ್ದಾವೆ ಅಂತ ಸಮಸ್ಯೆಗಳಿಂದ ನಮಗೆ ದೂರು ಬಂದಿದೆ. ಆದ ಕಾರಣ ನಮ್ಮ ಹ್ಯೂಮನ್ ರೈಟ್ಸ್ ಸಿಬ್ಬಂದಿಯವರೆಲ್ಲ ನಾವು ಇವತ್ತು ಸೇರಿ ಒಂದು ಲ್ಯಾಬ್ ನೋಡಿ, ಅದು ನೋಡಿದ್ರೆ ಪ್ರೆಗ್ನೆನ್ಸಿ ಅವರಾಗಲಿ, ಹ್ಯಾಂಡಿಕ್ಯಾಪ್ಟ್ ಅವರಾಗಲಿ, ಮತ್ತು ಚಿಕ್ಕ ಮಕ್ಕಳಾಗಲಿ ಹತ್ತಿ ಇಳಿಯೋಕ್ಕೆ ತುಂಬ ತೊಂದರೆ ಆಗಿದೆ. ಬ್ಲಡ್ ತಗೋಬೇಕು ಅಂದರೆ ಅಲ್ಲಿ ಹತ್ತಬೇಕು, ಇಳಿಬೇಕು, ತುಂಬ ಕಷ್ಟ ಇದೆ ಅಂತ ಕೆಲವರು ನಮ್ಗೆ ದೂರು ಕೊಟ್ಟಿದ್ದಾರೆ. ಆದ ಕಾರಣ ಅದನ್ನು ಕೆಳಗಡೆ ಇಳಿಸಿ, ಇಲ್ಲಾಂದರೆ ಲಿಫ್ಟ್ ಮಾಡಿಸ್ಬೇಕು ಏನಾದರೂ ಅಂತ ನಾವು ಡಿಮ್ಯಾಂಡ್ ಮಾಡಿದ್ದೀವಿ. ಒಂದು ಮನವಿ ಪತ್ರವನ್ನು ಸಲ್ಲಿಸಿದ್ದೀವಿ. ಅದಕ್ಕೆ ಸ್ಪಂದಿಸಿ ಆಯಿತು, ಈ ಥರ ನಾವು ಮಾಡಿಕೊಡ್ತೀವಿ ಅಂತ ಮಾಡಿಕೊಟ್ಟಿದ್ದಾರೆ.
ನೀವು ಇಂಟಿಗ್ರೇಟೆಡ್ ಲ್ಯಾಬ್ನ ಮೇಲಕ್ಕೆ ಜನಕ್ಕೆ, ಪೇಷಂಟ್ಗೆ ತೊಂದರೆ ಆಗುತ್ತೆ, ಅವರಿಗೆ ರ್ಯಾಂಪ್ ಬೇಕು ಅಂತ ನೀವು ಮನವಿ ಪತ್ರದಲ್ಲಿ ಕೊಟ್ಟಿರ್ತೀರ. ಅದ್ರ ಪ್ರಕಾರ ನಾವು ಮೇಲಧಿಕಾರಿಗೆ ಇದ್ರ ಬಗ್ಗೆ ಪತ್ರ ಬರೆದು, ಜೊತೆಗೆ DC ಅವರಿಗೆ ಎಲ್ಲರನ್ನ ಕೇಳಿ ಅವರನ್ನು ಅನುದಾನ ಕೊಟ್ಟರೆ ಮತ್ತು ನಮ್ಮ CSR ಫಂಡಲ್ಲಿ ನಮ್ಮ ಸೋಲಾರ್ ಪ್ಲ್ಯಾಂಟ್ನ ವಿಚಾರಿಸಿ ನಾವು ಆದಷ್ಟು ಬೇಗ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡ್ತೀವಿ ನಾವು.
ತಕ್ಷಣ ಈ
ಟೈಫಾಯ್ಡ್ ಅದು ಓಕೆ, ಅದು ಬಿಡೋಣ. ಟೈಫಾಯ್ಡ್ ಪೇಷಂಟು ಹತ್ತು ಬರಬೇಕಾದ್ರೆ ಎಷ್ಟು ಸುಸ್ತಾಗುತ್ತೆ. ಇದಕ್ಕೆ ರ್ಯಾಂಪ್ ಮಾಡ್ಬೋದು, ಇಲ್ಲ ಒಂದು ಲಿಫ್ಟನ್ನು ನೀವೇನಾಗೋದಾಯ್ತಲ್ಲ ಈಗ. ಓಕೆ, ನೀವು ಹೇಳಿದ ರೀಸನ್ ಆಸ್ ಸ್ಟೇಟ್ ವೈಸ್ ಎಲ್ಲ ಓಕೆ, ಅದನ್ನು ಅಕ್ಸೆಪ್ಟಬಲ್. ಸೊ ಒಂದು ವಾಕ್ ಈಗ ಬರೋ ಪೇಷಂಟ್ನ ವೀಲ್ ಚೇರಲ್ಲಿ ತರಬೇಕಂದ್ರೆ ಇಲ್ಲ, ಈಗ ಜಸ್ಟ್ ಲೇಡಿ ನಿಮ್ಮ ಮುಂದೆ ಹತ್ತು ಬರೋವಾಗ ಎಷ್ಟು ಆಯಾಸ ಪಟ್ಕೊಂಡು ಬರ್ತಾ ಇದ್ದಾರೆ. ಮತ್ತೆಲ್ಲ 7 months 8 months ಪ್ರೆಗ್ನೆನ್ಸು, ಕುತ್ಕೊಳ್ಳೋದು ಎದ್ದೊಳೋದನ್ನೇ ನೋಡ್ಕೊಂಡು ಅಂತಾರೆ. ಎಲ್ಲ ಪ್ರೆಗ್ನೆನ್ಸಿ ಲೇಡಿನೇ ಹತ್ತು ಬರೋದು, ಬ್ಲಡ್ ಟೆಸ್ಟ್ ಪ್ರತಿಯೊಂದು ಟೆಸ್ಟ್ಗೂ ಬರಬೇಕು. ಇದು ಒಂದು ವಿಷಯ ಏನಾಗಿದೆ ಅಂದರೆ, ಮೊನ್ನೆ ಇಲ್ಲೇ ಬಂದಾಗ ರೀಸೆಂಟ್ಲಿ ಒಬ್ಬರು ಬ್ಲಡ್
ಅಂತ ಏನಾದ್ರು ಆರ್ಡರ್ ಇದ್ರೆ ದಯವಿಟ್ಟು ಕೊಡಿ. ಅದು ರ್ಯಾಂಪ್ ಇರಬಾರ್ದು, ಲಿಫ್ಟ್ ಇರಬಾರ್ದು ಅಂತ ಏನಾದ್ರು ನಿಮ್ಮ ಹತ್ರ ಆರ್ಡರ್ ಇದ್ರೆ ಕೊಡಿ, ಹಂಗೆ ಮಾಡೋಣ.
ಯಾರು ಪ್ಲಾನ್ ಮಾಡಿ ಮಾಡಿರಲ್ಲ ಇದು ಇಲ್ಲಿಗೆ
ಅಕಸ್ಮಾತ್ ಆಮೇಲೆ ಅದಕ್ಕೆ ಮುಂದಕ್ಕೆ ಏನು ಮಾಡಬೇಕು ಯೋಚನೆ
ಸರ್
ಎಲ್ಲರಿಗೂ ತೊಂದರೆ ಅಂತ
ಮಾಡೋಣ.
ಈಗ
ನೀವು ಹೇಳೋದು.
ಸೊ
ಬೋನ್ಸು ಎಫೆಕ್ಟ್ ಇದೆ ಒಂದು. ಸೊ ಮಿಸ್ಕ್ಯಾರಿ ಆದರೆ who are the response? Government or doctors or public? So ಅದು ತುಂಬ ಮುಖ್ಯ. ಅದರಿಂದ ಇದನ್ನ ಮಾನವೀಯತೆಯ ದೃಷ್ಟಿಯಿಂದ ನಾವು ಮಾನವ ಹಕ್ಕು ಉಲ್ಲಂಘನೆ ಆಗ್ತಾ ಇರೋ ಕಾರಣದಿಂದನೇ ಮಾನವ ಹಕ್ಕುಗಳ ಸಂಸ್ಥೆಯಿಂದ ಬಂದಿರೋದು. ಇಲ್ಲ ಆಗಿದೆ, ನೀವೇ ಥಿಂಕ್ ಮಾಡಿ. ಈಗ ನಮ್ಮ 9 ತಿಂಗಳ ಗರ್ಭಿಣಿ ಎಮರ್ಜೆನ್ಸಿ ಬ್ಲಡ್ ಟೆಸ್ಟ್ ಬರಬೇಕಂದ್ರೆ ಲ್ಯಾಬ್ ಅವರು ಇಲ್ಲ, ಯಾರು ಇಲ್ಲ, ಮತ್ತೆ ಇನ್ಫೆಕ್ಷನ್ ಆಗಕ್ಕೆಲ್ಲ ನೀವೇ ಇಲ್ಲೇ ಇದೆ, ಒಂದೇ ಟಾಯ್ಲೆಟ್. ನಮಗಿನ್ನ ನಿಮಗೆ ಗೊತ್ತು ಸ್ವಚ್ಛತೆ ಬಗ್ಗೆ, ನಾವು ನಿಮ್ಗೆ ಹೇಳ್ಕೊಡೋ ಅಷ್ಟು ದೊಡ್ಡವರಲ್ಲ, ಬಟ್ ನೀವು
ಮಾಡ್ತೀರಾ?
ಅಲ್ಲಿ ಏನ್ ಮಾಡಿರ್ತಾರೆ ಅದನ್ನ ಮಾಡಿರ್ತಾರೆ.
ಅದನ್ನ ಬಿಡಿ, ಆರ್ಡರ್ ಏನಾದ್ರು ಇದೆಯಾ ನಿಮ್ಮ ಹತ್ರ ಅಂತ ಹೇಳಿ.
ನಿಮ್ಮ ಆರ್ಡ್ರ್ ಇದೆ ಹೇಳಿ, ಮೇಲೆ ಮಾಡ್ಬೇಕಂತ.
ಅಲ್ಲ, ಅಲ್ಲಿ ಇಲ್ಲಿ ಮಾಡಿರೋದನ್ನ ನಾವು
ಲಿಫ್ಟ್ ಇರಬಾರ್ದು, ರ್ಯಾಂಪ್ ಇರಬಾರ್ದು, ಮೇಲ್ಗಡೆ ಲ್ಯಾಬ್ ಮಾಡಬೇಕು ಅಂತ ಬಿಟ್ಟು
ತರ
ಆಯ್ತು ಸರ್, ಮೂಲಭೂತ ಸೌಕರ್ಯ ಇದೆ ಅವ್ರಿಗೆ, ಕೂತ್ಕೊಳ್ಳೋಕೆ ಜಾಗ ಇಲ್ವಲ್ಲ?
ಆರ್ಡರ್ ಇದೆಯಾ?
ಮೂಲಭೂತ ಸೌಕರ್ಯ ಮಾಡ್ಕೊಡಿ.
ಎಲ್ಲಿದೆ?
ಇಲ್ಲ, ಇದೇನು ಪ್ಲಾನ್ ಇಲ್ಲಿ?
ಎಷ್ಟು ಲ್ಯಾಬ್ ಇದಾವೆ ಸರ್ ಇಲ್ಲಿ?
ಟೋಟಲ್ ಎಲ್ಲ ಇದೆ ಸರ್.
ಎಷ್ಟು ಟೋಟಲ್?
ಏನೇನಿದೆ?
6 ಸೆಟ್ಟರ್ಗೆ ಒಂದು ಶೌಚಾಲಯ ಇದೆ. ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ಒಂದು ಶೌಚಾಲಯದಲ್ಲಿ ಬೇರೆ ಈಗ ಯೂರಿನ್ ಕೊಡಬೇಕು, ಕೆಲವು ಇರ್ತಾವಲ್ಲ ಲ್ಯಾಬ್ಸಲ್ಲಿ, ಒಂದು ಸರೋಗುತ್ತಾ ಸರ್? ಸ್ವಲ್ಪ ನೀವು ಅರ್ಥ ಮಾಡ್ಕೊಳ್ಳಿ.
ಸರಿ ಆಗಲ್ಲ. ಅಲ್ಲ, ಈ ಇರೋ ಅಕಾಮಿಡೇಷನ್ ನಾವು ಇದು ಮಾಡಿದ್ದೀವಿ.
ಸರ್. ಯಾಕೆ ಈಗ ಯಾಕಿಲ್ಲ ಸರ್ ಅಕಾಮಿಡೇಷನ್?
ಸರ್, ತುಂಬಾ ಇದೆ, ಹಂಗನ್ಬೇಡಿ. ಈಗ ಜೊತೆಲಿ ಬನ್ನಿ, ಎಲ್ಲ ತೋರಿಸ್ಬಿಡ್ತೀವಿ.
ಈಗ ಹೊಸ ಶಿಫ್ಟ್ ಆಯ್ತಲ್ಲ, ಹಳೇದಿದೆಲ್ಲ ಮಾಡಿರಿ. ನೀವು ಅಂದ್ಕೊಂಡ್ರೆ ದೊಡ್ಡದೇನಲ್ಲ ಸರ್.
ಮಾಡ್ತೀವಿ. ಈಗ ಇದ್ರ ಬಗ್ಗೆ ಏನು ನೀವು ಮಾಡ್ತಾ ಇದ್ರ, ಇದ್ರ ಬಗ್ಗೆ ಮೇಲಧಿಕಾರಿಗಳು ಒಂದು ನಾವು ಲೆಟರ್ ಕಳಿಸ್ತೀವಿ. ಈ ಥರ ಎಲ್ಲ ಬಂದು ಕೇಳಿದ್ದಾರೆ, ಇದರ ತೊಂದರೆ ಇದೆ ಇದೆಲ್ಲ ಅಂತ. ಅವ್ರು ಏನು ಹೇಳ್ತಾರೋ ಅದನ್ನು ನಾವು
ಅಕಸ್ಮಾತ್ ಆ ತರ ಏನಾದ್ರೂ ಮೇಲ್ಗಡೆನೆ ಮಾಡ್ಬೇಕು,
ಅಂತ ಅಲ್ಲ, ಈ ಬಿಲ್ಡಿಂಗ್ ಎಲ್ಲ
ಹಾಂ
ಇದೇ ಅದೇ ಇದೇ ಬಿಲ್ಡಿಂಗ್ ಅಲ್ಲಿ ಮೇಲ್ ಮಾಡ್ಬೇಕಂತ ಏನಾದ್ರು ಆರ್ಡರ್ ಇದೆಯಾ?
ಮಾಡಿಬಿಟ್ಟಿದ್ದಾರೆ. ಈ ಲ್ಯಾಬ್ಗೆ ಅಂತಾನೆ ಬಿಲ್ಡಿಂಗ್ ಕಟ್ಟಿದ್ಮೇಲೆ ಈಗ ಕ್ವಾರ್ಟರ್ಸ್ ಅಂತ ಈಗ ಆಗಿರ್ಬೇಕು.
ಸರ್, ಇದು ಎಷ್ಟು ವರ್ಷ ಆಗಿದೆ ಸರ್ ಬಿಲ್ಡಿಂಗ್ ಕಟ್ಟಿ?
ನಾನು ಬಂದು ಇನ್ನೇ 3 ತಿಂಗಳಾಗಿದೆ, ಗೊತ್ತಿಲ್ಲ.
ಹಳೇದೆಷ್ಟು ಕೆಳಗಿಂದ ಹಳೆ ಬಿಲ್ಡಿಂಗ್ ಮೇಲೆ ಕಟ್ಟಿ, ಹಾಂ, ನೀವು ಇದು ಹೊಸದು ಇಲ್ಲೇ ಕಟ್ಟಬೇಕು ಅಂತ ನೀವು ಹೇಳ್ತಿದ್ದೀರಾ, ಬಟ್ ಅದು ಸಿಸ್ಟಮ್.
ಇಲ್ಲ, ಹೊಸ ಬಿಲ್ಡಿಂಗ್ ಎಲ್ಲ ಕಟ್ಟಬೇಕು ಅಂತ ಹೇಳ್ತಿಲ್ಲ.
ಹಾಂ
ಇಲ್ಲಿ ಕಟ್ಟಿ ರೆಡಿ ಇರೋದಕ್ಕೆ ನಾವು ಶಿಫ್ಟ್ ಮಾಡಿರೋದು ಅಷ್ಟೇ.
ಸರ್, ಈಗ
ಲ್ಯಾಬ್ ಮೇಲೆ ಮಾಡ್ಬೇಕು ಅಂತ ಏನಾದ್ರು ಆರ್ಡರ್ ಇದೆಯಾ ಸರ್?
ಹಂಗೇನ ಆರ್ಡರ್ ಅಂತ ಅಲ್ವಲ್ಲ, ಬಟ್ ಅದಕ್ಕೋಸ್ಕರ ಈಗ ಡಾಕ್ಟರ್ಸ್ ಕ್ವಾರ್ಟರ್ಸ್ ಅಂತ ಅಲ್ಲಿ ಕಟ್ಟಿದ್ದಾರೆ.
ಮತ್ತೆ ಕೆಳಗಡೆ ಮಾಡ್ಬೋದಲ್ವಾ?
ಅಲ್ಲಿ ಯಾಕೆ ಇಲ್ಲಿ ಬೇರೆ ಮಾಡ್ಬೇಕು ಅಂತ ಆಗಲ್ಲ. ಅದನ್ನ ಡೆಸಿಗ್ನೇಟೆಡ್ ಇಂಥ ಲ್ಯಾಬ್ಗೆ ಅಂತಾನೆ ಅವ್ರು ಕಟ್ಟಿದ್ಮೇಲೆ ಅಲ್ಲಿ ನಾವು ಶಿಫ್ಟ್ ಮಾಡ್ಬೇಕಲ್ಲ,
ಜಾಗ ತುಂಬಾ ಇದೆಯಲ್ವಾ, ತೊಂದರೆ ಆಗ್ತಿದೆಯಲ್ವಾ, ಬೇರೆ ಕಡೆ
ಅದನ್ನ ಮಾಡ್ಬಾರ್ದು.
ಸರ್ ಕೆಳಗಿದೆ
ಮಾಡ್ಬೋದಲ್ವಾ?
ಸರ್, ಈಗ ನಾವು ಹೇಳೋದು ಒಂದೇ ವಿಷಯ.
ಸರ್ಕಾರ ಮಾಡಿತ್ತಲ್ಲ.
ಅದೇ ಸರ್ಕಾರದ ಏನಾದ್ರು ಆರ್ಡರ್ ಇದೆಯಾ ಅಂತ.
ಸರ್ಕಾರ ಮಾಡಿ ಅದು.
ಸರ್.
ಸರ್ಕಾರದ ಅಂತಂದ್ರೆ ಈ ಬಿಲ್ಡಿಂಗ್ ಮೇಲೆ ಕಟ್ಟಕ್ಕೆ ಪ್ಲಾನ್ ಮಾಡಿರೋದು.
ಪ್ಲಾನ್ ಬೇಡ ಸರ್, ಆರ್ಡರ್ ಇದೆಯಾ ಮೇಲೆ ಮಾಡಬೇಕು, ವಿತೌಟ್ ರ್ಯಾಂಪ್ ವಿತೌಟ್ ಲಿಫ್ಟ್ ಮೇಲೆ ಮಾಡಬೇಕು ಅಂತ ಏನಾದ್ರು ಆರ್ಡರ್ ಇದೆಯಾ
ಪ್ಲಾನ್ ಇಲ್ಲ, ಆರ್ಡರ್ ಇಲ್ಲ, ಪ್ಲಾನ್ ಮಾಡಿದ್ರು. ಇಲ್ಲ, ಪ್ಲಾನ್ ಮಾಡಿತ್ತಲ್ಲ ಸರ್ಕಾರ, ಇದು ಪ್ಲಾನ್ ಮಾಡಿತ್ತು.
ಸರ್? ಅದಲ್ಲ, ರ್ಯಾಂಪ್ ಹಾಕ್ಬೇಕು.
ಸರ್, ಈಗ ಪೇಷಂಟ್ಸ್ ಗಮನಕ್ಕೆ ತಂದಾಗ ಮೇಲೆ ಹತ್ತಲಿಕ್ಕೆ ಸಮಸ್ಯೆ ಆಗ್ತೈತೆ ಅಂತೇಳ್ಬಿಟ್ಟು ಕೆಲವರು
ಸರ್, ಇಲ್ಲಿ ಬಂದವ್ರನ್ನೆಲ್ಲ ವಿಚಾರಿಸ್ತಾ ಇದ್ದೀವಿ. ಪೇಷಂಟ್ಗಳನ್ನ ಯಾರಂದರೆ ಪ್ರೆಗ್ನೆನ್ಸಿ ಅವರು ಮತ್ತು ಏಜ್ ಆದವರು, ಹ್ಯಾಂಡಿಕ್ಯಾಪ್ಟು ಇವಾಗ ತುಂಬ ಕಷ್ಟಪಟ್ಟು ಪಾಪ ಹತ್ತುತ್ತಿದ್ದಾರೆ. ಒಂದು ವೇಳೆ ಕಾಲ್ಗಿಲ್ ಏನಾದರೂ ಸ್ಲಿಪ್ ಆಗಿ ಏನಾದರೂ ಬಿದ್ದರೆ ತುಂಬ ಕಷ್ಟ. ಅವ್ರು ಬರೋದೇ ಆರೋಗ್ಯ ಸರಿ ಮಾಡಿಸ್ಕೋಬೇಕಂತ ಇಲ್ಲಿಗೆ. ಆದರೆ ಇಲ್ಲಿ ಏನಿದೆ, ಇವಾಗ ಪ್ರತಿಯೊಬ್ಬರ ಹತ್ರ ನಾವು ವಿಚಾರಿಸ್ತಾ ಇದ್ದೀವಿ, ಗರ್ಭಿಣಿಯರ ಹತ್ರ. ಅವರೆಲ್ಲ ಹೇಳ್ತಿದ್ದಾರೆ ನಮ್ಮ ಕೆಳಗಡೆ ಇದ್ರೆ ಎಷ್ಟೋ ಅನುಕೂಲ ಆಗುತ್ತೆ ಮೇಡಮ್, ಏನಾದರೂ ನೀವಾದರೂ ಹೇಳಿ ಸ್ವಲ್ಪ ಅನುಕೂಲ ಮಾಡಿಸ್ಕೊಡಕ್ಕೆ ಹೇಳಿ ಅಂತ.
ಸರಿ, ನೀವು ಹೇಳ್ತಾರೆ ಸರಿ ಮೇಡಮ್. ಏನಾಗಿದೆ ಅಂದರೆ ಸರ್ಕಾರದ ವತಿಯಿಂದ ಇಂಟಿಗ್ರೇಟೆಡ್ ಲ್ಯಾಬ್ ಅಂತ ಮಾಡಿದ್ರು.
ಹ್ಞೂ
ಇಂಟಿಗ್ರೇಟೆಡ್ ಲ್ಯಾಬ್ ಅಂದರೆ ಇನ್ ಟೋಟಲ್ ಎಲ್ಲ ಇಲ್ಲೇ ಸಿಗಬೇಕು ಅಂತ. ಏನು HIV ಆಗ್ಬೋದು, TB test ಆಗಿರ್ಬೋದು, ಪ್ರೆಗ್ನೆನ್ಸಿ ಟೆಸ್ಟ್ ಆಗಿರ್ಬೋದು, ಎಲ್ಲ ಬ್ಲಡ್ ಟೆಸ್ಟು ಒಂದೇ ಕಡೆ ಒಂದೇ ಇದರಲ್ಲಿ ಆಗಬೇಕು ಅಂತ ಸರ್ಕಾರ ಮಾಡಿರೋದು.
ಹ್ಞೂ ಹ್ಞೂ ಹ್ಞೂ
ಇದು ಬಿಲ್ಡಿಂಗ್ ನಾವು ಇದು ಮಾಡಿದ್ದಲ್ಲ, ಮಾಡಿದ್ದಾರೆ.
ಹೌದು.
ಹಾಗಾಗಿ ಅದನ್ನು ಮಾಡಲೇಬೇಕು ಅಂತ ಮೇಲಧಿಕಾರಿಗಳಿಂದ ಡೈರೆಕ್ಷನ್ ಯಾಕೆ ಬಂದಿರೋದ್ರಿಂದ ನಾವು ಅದನ್ನ ಇಲ್ಲಿಗೆ ಶಿಫ್ಟ್ ಮಾಡಿದ್ವಿ.
ಹ್ಞೂ.
ಹಾಗಾಗಿ ಎಲ್ಲರೂ ಲ್ಯಾಬ್ ಅವರು ಇಲ್ಲೇ ಇದ್ದಾರೆ, ಎಲ್ಲದೂ ಆಗ್ತಾಯಿದೆ.
ಆರ್ಡ್ರ್.
ನಾವೇನಪ್ಪ ಅಂದರೆ ಜನರ ತೊಂದರೆ ಗೊತ್ತಾಗಿ ಯಾವ ಕಲೆಕ್ಷನ್ ಸೆಂಟರ್ ಅಂತ ಮಾಡಿದ್ವಿ. ಕೆಳಗೆ ನಮ್ಮ ಆಫೀಸ್ ಪಕ್ಕನೇ ಒಂದು ರೂಮ್ ಮಾಡಿ ಯಾರು ವೃದ್ಧಾಪ್ಯದಲ್ಲಿದ್ದಾರೆ, ಜೊತೆಗೆ ತುಂಬ ಪ್ರೆಗ್ನೆಂಟ್ ನಡೆಯೋಕ್ಕಾಗದಿದ್ದರಂಥವ್ರಿಗೆ ಅಲ್ಲೇ.